ನಮಸ್ಕಾರ ಕರುನಾಡು, ನಾನು ನಿಮ್ಮ ಕರುನಾಡ ಅಪ್ಪಟ ಕನ್ನಡಿಗ. ಇವತ್ತು ಬೆಳಗ್ಗೆ ಎದ್ದು ಕಾರ್ ತೊಳೆದು, ಸಂಡೇ ಅಲ್ವಾ, ಕಾರ್ ತೊಳೆದು ಕಟಿಂಗ್ ಮಾಡಿಸಿ ಮಸ್ತಾಗಿ ಟ್ರಿಪ್ ಹೋಗೋಣ ಅಂತ ಕಾರ್ ತೊಳಿತಾ ಇದ್ದೀವಿ. ಕಟಿಂಗ್ ಹೆಂಗೆ ಮಾಡಿಸಿದಾರೆ ನೋಡಿ ಹೆಂಗೆ. ನಾನು ಮಾಡಿಸಿದ್ದೀನಿ, ನಾನಿಲ್ಲ, ಆಮೇಲೆ ತೋರಿಸ್ತೀನಿ ನಾನು ಹೆಂಗಿದ್ದೀನಿ ಅಂತ. ನೋಡ್ಕೊಳ್ಳಿ, ಇದೇ ನಮ್ಮ ಫೋಟೋ. ಕಡೆ ಹೆಂಗೆ ಕಟಿಂಗ್ ಮಾಡಿಸಿದ್ದೀವಿ, ಹೆಂಗೆ ಮಸ್ತಾಗಿದ್ದೀವಿ ಅಲ್ವಾ. ಒಂದು ಸೆಲ್ಫಿ ತಗೊಂಡು ಹೊಂಟೋ. ನೆಕ್ಸ್ಟು ನಮ್ಮ ಪಯಣ ಎಲ್ಲಿಗೆ ಹೇಳಿ, ಚಿಕ್ಕದಾಗಿ ಚಿಕ್ಕಬಳ್ಳಾಪುರದ ಕಡೆಗೆ ಹೈವೇಲಿ ಮಸ್ತಾಗಿ ಹೊಂಟಿದ್ದೀವಿ. ಮೂರೇ ಜನ ಇರೋದು, ಆದರೂ ಏನು ಮಾಡೋಕ್ಕಾಗಲ್ಲ. ಡ್ಯೂಟಿ ಓಲಾ ಉಬರಲ್ಲಿ ಡ್ಯೂಟಿ ಬಿಡಲಿಲ್ಲ ಅಂತ ಎದ್ದು ಹೋಗ್ತಾಯಿದ್ದೀವಿ. ಹಾಂ, ಎದ್ದು ಹೋಗ್ತಾಯಿದ್ದೀವಿ. ಎಲ್ಲ ಬೋರ್ಡನ್ನು ಯಾರೋ ಡ್ಯೂಟಿಗೆ ಹೋಗ್ತಾಯಿದ್ದಾರೆ, ನಾವು ನೋಡ್ರೆ ಟ್ರಿಪ್ಗೆ ಹೋಗ್ತಾಯಿದ್ದೀವಿ. ಇರಲಿ ಬಿಡು ಗುರು, ನಾವೇನು ಡೈಲಿ ಹೋಗ್ತೀವ? 6 ತಿಂಗಳು ವರ್ಷಕ್ಕೊಮ್ಮೆ ತಾನೇ ಹೋಗೋದು. ನಮ್ಮ ದೇವ್ರು ನೋಡೋಕೆ ಹೋಗ್ತಾಯಿದ್ದೀವಿ ತಾನೇ, ಶಿವ ಪರಮಾತ್ಮನ. ಬನ್ನಿ ಹೋಗೋಣ, ಎಲ್ಲ ಬನ್ನಿ, ಕರ್ಕೊಂಡು ಹೋಗ್ತೀನಿ ನಮ್ಮ ವೀಡಿಯೋದಲ್ಲಿ. ಬರ್ತೀರಾ ತಾನೇ? ಬರಲೇಬೇಕು, ಯಾಕೆಂದರೆ ನಾನು ನಿಮ್ಮ ಕರುನಾಡ ಕನ್ನಡಿಗ. ಬನ್ನಿ ಗುರು ಹೋಗೋಣ. ಹೈವೇಲಿ ಮಸ್ತಾಗಿ ಹೋಗ್ತಾ ಇದ್ದು. ಆದರೆ ಎಲ್ಲ ಬೋರ್ಡ್ ನೋಡಿದ್ರೆ ಒಂಥರ ಎಷ್ಟು ಶ್ರಮಜೀವಿಗಳು ಅಂತ ಹೊಟ್ಟೆಯುರಿಯುತ್ತೆ ಗುರು. ರೂಮ್ಗೆ ಹೋಗಲ್ಲ, ಯಾವಾಗಲೂ ಕಾರು ಡ್ಯೂಟಿ, ಮನೆ ಕಮಿಟ್ಮೆಂಟು ಗುರು ಅವ್ರದ್ದು. ಕಮಿಟ್ಮೆಂಟ್ಗಳಿಲ್ದೇ ಏನೂ ಮಾಡೋಕ್ಕಾಗಲ್ಲ. ಕಮಿಟ್ಮೆಂಟ್ ವೈಟ್ ವರ್ಲ್ಡ್ ಅವ್ರದ್ದೇ ಹೈಫೈ ಜೀವನ ಗುರು. ದುಡ್ಡಿರುತ್ತೆ, ವೈಟ್ ವರ್ಲ್ಡ್ ತಗೊಂಡು ಹೊಡೆಯುತ್ತೆ. ಎಲ್ಲ ಬೋರ್ಡ್ದು ಹಂಗಲ್ಲ, ಅವ್ರ ಜೀವನನೇ ಎಲ್ಲೋ ಬೋರ್ಡ್ ಥರ. ಆದರೆ ಈ ಕಾರ್ಗಳು ನೋಡಿದ್ರೆ ಒಂದು ಬೇಜಾರಾಗುತ್ತೆ ಗುರು. ಯಾಕೆಂದರೆ ನಮ್ಮ ಇಂಡ್ಯಾದಲ್ಲಿ ಇಂಡಿಯನ್ ಮೇಡ್ ಕಾರ್ಗಳೇ ಕಮ್ಮಿ, ಔಟ್ ಆಫ್ ಕಂಟ್ರಿ ಕಾರ್ಗಳೇ ಜಾಸ್ತಿ. ಯಾಕೆಂದರೆ ಇಲ್ಲಿಯವ್ರು ಯಾರಿಗೆ ತಲೆನೇ ಇಲ್ಲ ಅಂದ್ಕೊಬಿಟ್ಟಾರೆ ಗುರು ಈಗಿನ ರಾಜಕಾರಣಿಗಳು. ಈ ದೇಶನ ಇಂಪ್ರೂವ್ ಮಾಡಬೇಕು ಹೊರ್ತು ಹಾಳು ಮಾಡಬಾರ್ದು. ಅವ್ರು ಹಾಳು ಮಾಡ್ತಿದ್ದಾರೆ. ಅವ್ರ ಮಕ್ಕಳಿಗೆ hi fi car, Jaguar, Audi, BMW, Porsche ಇಂತಿಂಥವನ್ನೇ ತಗೊಳ್ತಾರೆ. ಲೋಕಲ್ ಯಾರು ತಗೊಳಲ್ಲ. ಯಾಕೆಂದ್ರೆ ಅವ್ರ ಮಕ್ಳ ಜೀವ ಮಾತ್ರ ಇಂಪಾರ್ಟೆಂಟ್, ಬಡವ್ರ ಮಕ್ಕಳು ಜೀವ ಇಂಪಾರ್ಟೆಂಟ್ ಇಲ್ಲ. ಅದಕ್ಕೆ ಅವರು ಏನಿದ್ರು ಹೈಫೈ ಕಾರು, ಹೈಫೈ ಜೀವನ. ನಮ್ಮ ಜನಕ್ಕೆ ಬುದ್ಧಿ ಇಲ್ಲ. ಆದರೂ ಅವ್ರು ಹಿಂದೆ ಹೋಗೋದು ಬಿಡೋದಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಬಿಟ್ಟಾಕಿ. ಈಗ ಅವರು ಚಿಂತೆ ನಮಗೆ ಯಾಕೆ, ರಾಜಕಾರಣಿಗಳ ಚಿಂತೆ. ಕೊನೆಗೂ ಬಂದ ಚಿಕ್ಕಬಳ್ಳಾಪುರದ ಕಡೆಗೆ. ನೋಡು ಗುರು, ಎತ್ತ ನೋಡಿದ್ರು ಬರೀ ದ್ರಾಕ್ಷಿ ದ್ರಾಕ್ಷಿ ದ್ರಾಕ್ಷಿ. ಏನು ಗುರು ಹಿಂಗೆ ಬೆಳೀತಾರೆ ದ್ರಾಕ್ಷಿ? ವಾವ್, ಬರೀ ದ್ರಾಕ್ಷಿ ಹೆಚ್ಚು ಗುರು ಇಲ್ಲಿ ಬೆಳೆಯೋದು. ನೋಡು ಗುರು, ಹಿಂಗೆ ಎಲ್ಲ ಅಂಬು ಬೆಳೆದು ನಿಂತಿದೆ ಗುರು. ಕಾಣಿಸ್ತಿಲ್ಲ ತಡ್ರಿ, ಕರೆಕ್ಟಾಗಿ ವೀಡಿಯೋ ಮಾಡಿಲ್ಲ ನಾನು, ತೋರಿಸ್ತೀನಿ ತಡ್ರಿ ಗುರು. ಹೈವೇ ಅಲ್ಲ, ನಿಧಾನಕ್ಕೆ ಹೋದ್ರೆ ಕಾಣಿಸುತ್ತೆ. ಆದರೆ ದ್ರಾಕ್ಷಿ ಹೆವಿ ಬೆಳೀತಾರೆ ಗುರು. ಹಾಂ ಹಾಂ ಕೆರೆ ನೀರು ತುಂಬ ನಿಂತಿದೆ ಗುರು. ನೋಡು ಗುರು, ಅಲ್ಲಿ ಹೆಂಗೆ ಕಾಣಿಸ್ತಿದೆ ದ್ರಾಕ್ಷಿ ಗುರು. ಅದೆಲ್ಲ ಫುಲ್ಲು ದ್ರಾಕ್ಷಿ ಎಲ್ಲ ಹೆವಿ ಬೆಳೀತಾರೆ ಗುರು ಇಲ್ಲೆಲ್ಲ ದ್ರಾಕ್ಷಿ. ನಮ್ಮ ಸೈಡೆಲ್ಲ, ನಮ್ಮ ಹಾಸನ ಸೈಡೆಲ್ಲ ಹೊಗೆ ಸೊಪ್ಪು ಬೆಳೆದ್ರೆ ಇಲ್ಲಿ ದ್ರಾಕ್ಷಿ ನಾಡು ಅಂತಲೇ ಫೇಮಸ್ ಆಗ್ಬಿಟ್ಟಿದೆ ಗುರು.
ಎತ್ತ ನೋಡಿದ್ರು ಬರೀ ದ್ರಾಕ್ಷಿ ನಾಡು. ಓಕೆ ಗುರು, ಇವತ್ತಿಗೆ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಆದರೂ ಅವ್ರನ್ನೇ ಅಣ್ಣ ಬಾಸು ಅಂತ ಅವರಿಂದನೇ ಸಾಯ್ತಾರೆ. ಯಾಕ್ರೋ ಬಿಟ್ಬಿಡ್ರೋ, ರಾಜಕಾರಣಿ ಹಿಂದೆ ಹೋಗೋದು ಬಿಟ್ಬಿಡಿ, ಬಕೆಟ್ ಹಿಡಿಯೋದು ಬಿಟ್ಬಿಡಿ. ನೀವು ಬಾಸಾಗಿ ನಿಯತ್ತಿಂದ ದುಡೀರಿ, ನಿಯತ್ತಿಂದ ಬಾಳಿ. ದೇವರು ಅಂತ ಒಬ್ಬವನೇ, ಎಲ್ಲಾದರೂ ಹೋದರೂ ಕಾಯ್ತಾನೆ. ಬಿಟ್ಟಾಕು ಗುರು, ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಅಷ್ಟೇ. ನಮ್ಮ ದೇಶ ಅಂತೂ ಇಂಪ್ರೂವ್ ಮಾಡ್ಕೊಳ್ಳೋಕ್ಕಲ್ಲ, ಅವ್ರ ಖಜಾನೆಗಳು ಇಂಪ್ರೂವ್ ಮಾಡ್ಕೋತಾರೆ. ದೇವ್ರಿಗೆ ಹೋಗ್ತಾ ಇದ್ದೀವಿ, ದೇವ್ರು ನೋಡೋಕೆ ಹೋಗ್ತಾ ಇದ್ದೀವಿ. ದೇವ್ರಂತ ಮನಸ್ಸಿರೋರು ನಮಗೆ, ಅವ್ರ ಬಗ್ಗೆ ಯಾಕೆ ಈಗ? ಎಂಥ ವ್ಯೂ ಗುರು, ಮಸ್ತಾಗಿದೆ, ಮಸ್ತ್ ವ್ಯೂ, ಮಸ್ತಾಗಿ ಹೋಗೋಣ. ನಮ್ಮ ಪಯಣ ಚಿಕ್ಕಬಳ್ಳಾಪುರದ ಕಡೆಗೆ. ಆದರೂ ಈ ಕಡೆ ಜಾಸ್ತಿ ದ್ರಾಕ್ಷಿ ಬೆಳೀತಾರೆ ಅಂತ ಅಂತಾರೆ. ನೋಡೋಣ ದ್ರಾಕ್ಷಿ ತೋಟಗಳ ಸುರಿಮಳೆ ಹೇಗಿದೆ ಅಂತ. ನಮ್ಮ ಪಯಣ ದ್ರಾಕ್ಷಿ ನೋಡುವ ಕಡೆಗೆ, ಚಿಕ್ಕಬಳ್ಳಾಪುರದ ಕಡೆಗೆ ನೋಡೋಣ ಎಷ್ಟೆಷ್ಟು ಬೆಳೀತಾರೆ, ಎಷ್ಟೆಷ್ಟು ಇದು ಮಾಡ್ತಾರೆ ಎಲ್ಲ ಗೊತ್ತಾಗುತ್ತೆ.